ಲೋಕಸಭಾ ಚುನಾವಣಾ ಅಖಾಡಕ್ಕೆ DV Sadananda Gowda ರು ಕೂಡ ಇಳಿದಿದ್ದಾರೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಚೇರಿಯನ್ನು ಅವರು ಉದ್ಘಾಟನೆ ಮಾಡಿದ್ದಾರೆ. ಈ Yeshwanthpur ದಲ್ಲಿ, ಅಂದ್ರೆ Yeshwanthpur ನು ಕೂಡ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರ Yeshwanthpur. ಸೊ Yeshwanthpur ದಲ್ಲಿ ಬಿಜೆಪಿ ಚುನಾವಣಾ ಕಚೇರಿಯನ್ನ ಉದ್ಘಾಟನೆ ಮಾಡಲಾಗಿದೆ. ಬಿಜೆಪಿ ಅಭ್ಯರ್ಥಿ ಆಗ್ತಾರೆ DV Sadananda Gowda ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕಳೆದ ಬಾರಿನೂ ಕೂಡ ಅವರು ಬೆಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದರು. ಇದೀಗ ಕೂಡ ನಾವು ನೋಡ್ತಾ ಇದ್ದೀವಿ Yeshwanthpur ದಲ್ಲಿ ಅವರು ಮೇವಾರ್ ಭವನ್ ಅನ್ನುವಂಥ ಒಂದು ಕಾಂಪ್ಲೆಕ್ಸ್ನಲ್ಲಿ ಅವರು ಪಕ್ಷದ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಕುಟುಂಬ ಸಮೇತರಾಗಿ ಹೋಮ, ಹವನ, ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದರು. ಆಮೇಲೆ ಕಚೇರಿ ಆರಂಭಕ್ಕೂ ಮುನ್ನ ನವಗ್ರಹ ಪೂಜೆ, ಗಣಪತಿ ಹೋಮವನ್ನ ನಡೆಸಲಾಯಿತು. Yeshwanthpur ಸರ್ಕಲ್ ಬಳಿಯ ಮೇವಾರ ಭವನದಲ್ಲಿ ಕಚೇರಿ ಸ್ಥಾಪನೆಯನ್ನ ಮಾಡಲಾಗಿದೆ. ಸಹಜವಾಗಿ ಒಂದಷ್ಟು ಟೀಕೆಗಳು ಕೂಡ ವ್ಯಕ್ತ ಆದ್ರೂ ಆಗ್ಬೋದು. ಇನ್ನೇನು ಚುನಾವಣೆ ಬಂತು ಅನ್ನೋ ಟೈಮಲ್ಲಿ ಈಗ ಬಂದ್ಕೊಂಡ್ಬಿಟ್ಟು ಇವರೆಲ್ಲ ಹಿಂಗೆ ಚುನಾವಣಾ ಕಾರ್ಯಕ್ಕಾಗಿ ಕಚೇರಿಯನ್ನೆಲ್ಲ ಓಪನ್ ಮಾಡ್ತಾ ಇದ್ದಾರೆ, ಇದೇನು ಕತೆ ಇದು ಅಂತ. ಬಟ್ ಮುಂಚೆಯಿಂದನೂ ಕೂಡ ಬಹುಶಃ ಬೇರೆ ಕಡೆ ಕಚೇರಿಗಳಿದ್ವು ಅಂತ ಕಾಣಿಸುತ್ತೆ. ಅಲ್ಲೆಲ್ಲ ಸಾರ್ವಜನಿಕರು ದೂರು ದಮ್ಮಾನಗಳು ಏನಿದ್ರು ಅಲ್ಲನ್ನ ಸಲ್ಲಿಸಬಹುದಾಗಿತ್ತು ಅಂತ ಕಾಣಿಸುತ್ತೆ. ಬಟ್ ಈಗ ಚುನಾವಣಾ ಸಂದರ್ಭ ಆಗಿರುವಂಥ ಕಾರಣದಿಂದಾಗಿ ಸಹಜವಾಗಿ ಬರೋರು ಹೋಗೋರು, ಜೊತೆಗೆ ಪಕ್ಷದ ಚಟುವಟಿಕೆಗಳನ್ನ ನಡೆಸಬೇಕಾದಂಥದ್ದು ಇದೆಲ್ಲ ಬಹಳ ಇರುತ್ತೆ. ಈ ಕಾರಣಕ್ಕಾಗಿ Sadananda Gowda ರು ತುಸು ದೊಡ್ಡದಾದಂತಹ ಕಚೇರಿಯನ್ನೇ ಓಪನ್ ಮಾಡ್ತಾ ಇರೋದು ಅಥವಾ ಉದ್ಘಾಟಿಸ್ತಾ ಇರುವಂತಹ ಸಂದರ್ಭವನ್ನು ಗಮನಿಸ್ತಾ, ಬಹುಶಃ ಹೌದು, ಕುಟುಂಬ ಸಮೇತರಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅಂದ್ರೆ ಈ ಪೂಜಾ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದಾರೆ, ಅದು ಕೂಡ ಕಂಡು ಬರ್ತಾ ಇದೆ. ಬಹಳ ಜನರಿಗೂ ಕೂಡ ಆಹ್ವಾನಿಸಿದ್ದರು ಅಂತ ಕಾಣಿಸುತ್ತೆ. ಎಲ್ಲ ಜನ ಬಂದು ಇವತ್ತು ಶುಭ ಕೋರಿದ್ದಾರೆ Sadananda Gowda ರ ದಂಪತಿಗೆ. ಚುನಾವಣೆಯಲ್ಲಿ ಈ ಬಾರಿ ಅವ್ರು ಹೇಳಿ ಕೇಳಿ ಹೆಚ್ಚು ಕಮ್ಮಿ ಆದ್ರೆ ಈ ಸಲ ದೇವೇಗೌಡರನ್ನೇ ಎದುರಿಸಬೇಕಾಗುತ್ತೆ. ಈ ಕಾರಣಕ್ಕಾಗಿ ತಯಾರಿ ತುಸು ಜೋರಾಗಿದೆ.